ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ತಿಳಿಸಿ. ಟರ್ಕರಿಂದ ಕಾನ್ಸ್ಟಾಂಟಿನೋಪಲ್ ನಗರದ ವಶ. ಟರ್ಕರಿಂದ ವ್ಯಾಪಾರದ ಮೇಲೆ ತೀವ್ರತರ ತೆರಿಗೆ. ವರ್ತಕರಿಗೆ ಭೂಮಾರ್ಗ ಲಾಭದಾಯಕವಾಗಿರಲಿಲ್ಲ. ಇಟಲಿಯ ವರ್ತಕರ ಏಕಸ್ವಾಮ್ಯ ತಡೆಯುವ ಉದ್ದೇಶ. ರಾಜರುಗಳಿಂದ ಸಮುದ್ರ ಮಾರ್ಗಕ್ಕೆ ಶೋಧಕ್ಕೆ ಪ್ರೋತ್ಸಾಹ. ಹೊಸ ವೈಜ್ಞಾನಿಕ ಆವಿಷ್ಕಾರಗಳು.
ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಕಾರಣಗಳಾದ ಅಂಶಗಳು. ಟರ್ಕರಿಂದ ಕಾನ್ಸ್ಟಂಟಿನೋಪಲ್ ನಗರದ ವಶ. ಟರ್ಕರಿಂದ ವ್ಯಾಪಾರದ ಮೇಲೆ ತೀವ್ರತರ ತೆರಿಗೆ. ವರ್ತಕರಿಗೆ ಭೂಮಾರ್ಗ ಲಾಭದಾಯಕವಾಗಲಿಲ್ಲ.
ಕರ್ನಾಟಿಕ್ ಯುದ್ಧಗಳಿಗೆ ಕಾರಣಗಳೇನು? ಇಂಗ್ಲಿಷರು ಮತ್ತು ಫ್ರೆಂಚರು ತಮ್ಮ ಪ್ರಾಬಲ್ಯ ಪ್ರದರ್ಶಿಸಿದ ಭಾವ. ಡೂಪ್ಲೆ ಭಾರತದಲ್ಲಿ ಫ್ರೆಂಚರ ಆಧಿಪತ್ಯ ಸ್ಥಾಪಿಸಲು ಆಹ್ವಾನಿಸಿದನು. ಸ್ಥಳೀಯ ರಾಜ್ಯಗಳನ್ನು ಆಶ್ರಯಿಸಿದ ಡೂಪ್ಲೆ ಇಂಗ್ಲಿಷರೊಡನೆ ಸೆಣಸಕ್ಕಿಳಿದನು.
ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು ತಿಳಿಸಿ. ಬ್ರಿಟಿಷರಿಗೆ ತಮ್ಮ ಸೈನ್ಯವನ್ನು ನಿರ್ವಹಿಸಲು ಸುಲಭವಾಯಿತು. ಭಾರತದಲ್ಲಿ ರಾಜ್ಯಗಳನ್ನು ನಿಯಂತ್ರಣಗೊಳ್ಳಲು ಸುಲಭವಾಯಿತು. ಭಾರತದಲ್ಲಿ ರಾಜ್ಯಗಳು ಆರ್ಥಿಕವಾಗಿ ದುರ್ಬಲವಾದವು.
ಬ್ರಿಟಿಷರು ಭಾರತವನ್ನು ಅಧೀನದಲ್ಲಿ ಪಡೆಯಲು ಜಾರಿಗೆ ತಂದ ನೀತಿ ಯಾವುದು? ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ.
ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರಲ್ಲಿ ಕಂಡುಬರುವ ವ್ಯತ್ಯಾಸ. ಸಂಘಟಿತ ಕೆಲಸಗಾರರು ಕಾನೂನು ಚೌಕಟ್ಟು ಇರುತ್ತದೆ. ಅಸಂಘಟಿತ ವಲಯದವರಿಗೆ ಕಾನೂನು ಚೌಕಟ್ಟು ಇರುವುದಿಲ್ಲ. ಸಂಘಟಿತದವರಿಗೆ ಉದ್ಯೋಗದ ಭರವಸೆ ಇರುತ್ತದೆ. ಅಸಂಘಟಿತದವರಿಗೆ ಉದ್ಯೋಗದ ಭರವಸೆ ಇರುವುದಿಲ್ಲ. ಸಂಘಟಿತದವರಿಗೆ ನಿಗದಿತ ವೇತನ ಇರುತ್ತದೆ. ಅಸಂಘಟಿತದವರಿಗೆ ನಿಗದಿತ ವೇತನ ಇರುವುದಿಲ್ಲ. ಸಂಘಟಿತದವರಿಗೆ ರಾಜ ರಜಾ ಸೌಲಭ್ಯ ಇರುತ್ತದೆ. ಅಸಂಘಟಿತದವರಿಗೆ ರಜೆ ಸೌಲಭ್ಯ ಇರುವುದಿಲ್ಲ. ಸಂಘಟಿತದವರಿಗೆ ವೈದ್ಯಕೀಯ ಮತ್ತು ರಜಾ ಸೌಲಭ್ಯ ಇರುತ್ತದೆ. ಅಸಂಘಟಿತದವರಿಗೆ ವೈದ್ಯಕೀಯ ಮತ್ತು ರಜೆ ಸೌಲಭ್ಯ ಇರುವುದಿಲ್ಲ. ಸಂಘಟಿತದವರಿಗೆ ವಿಮಾ ಸೌಲಭ್ಯ ಇರುತ್ತದೆ. ಅಸಂಘಟಿತದವರಿಗೆ ವಿಮಾ ಸೌಲಭ್ಯ ಇರುವುದಿಲ್ಲ.
ಪರಿಣಾಮಗಳು ತಿಳಿಸಿ. ಸಿರಾಜುದ್ದೌಲನು ಸೋತು ಹತನಾದನು. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಕಂಪನಿಯು ಬಂಗಾಳದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಮೀರ್ ಜಾಫರನು ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗಳನ್ನು ನೀಡಿದನು. ಮೀರ್ ಜಾಫರ್ ಕಂಪನಿಯ ಕೈಗೊಂಬೆಯಾದನು. ಭಾರತೀಯರಲ್ಲಿದ್ದ ಅನೈಕ್ಯತೆ, ಸಂಘಟನೆ ಮತ್ತು ವ್ಯಾಪಾರಿವರ್ಗದ ಲೋಭಿತನ ಪ್ರದರ್ಶಿಸಿ.
ಬ್ರಿಟಿಷರ ಅಧಿಕಾರ ವಿಸ್ತರಣೆಗಾಗಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿ ಹೇಗೆ ಸಹಾಯಕವಾಯಿತು? ಭಾರತದ ಹಲವಾರು ರಾಜ್ಯಗಳಿಗೆ ಮಕ್ಕಳಿಲ್ಲವೆಂದು ಅರಿತ ಡಲ್ಹೌಸಿ ಈ ನೀತಿಯನ್ನು ಜಾರಿಗೆ ತಂದನು. ಇದರಿಂದ ಹಲವಾರು ರಾಜ್ಯಗಳು ಬ್ರಿಟಿಷರ ಆಳ್ವಿಕೆಗೆ.